ಮುಟ್ಟಾಳ ಕೆಲಸ ಮಾಡಿರೋದು ಗಂಡ್ಮಕ್ಳು, ಆದ್ರೆ ಹೆಣ್ಮಕ್ಳನ್ನ ವಶಕ್ಕೆ ತೆಗೆದುಕೊಂಡಿರೋದಕ್ಕೆ ಬೇಸರವಾಗಿದೆ ಎಂದು ಮಾಜಿ ಸಚಿವ K.S Eshwarappa ಹೇಳಿದ್ದಾರೆ. ಆದ್ರೆ ಬಡವರಿಗೆ ತಲುಪಬೇಕಾದ ಹಣ ಬೇರೆ ಕಡೆ ಹೋಗಿರೋದಕ್ಕೂ ಅವರು ಆಕ್ರೋಶ ವ್ಯಕ್ತಪಡಿಸಿದ್ರು.
ಈ ವಾಲ್ಮೀಕಿ ನಿಗಮದ ಹಗರಣ ಇದೇನಿದೆ, ಇದ್ರ ಬಗ್ಗೆ ರಾಜ್ಯ ಸರ್ಕಾರ ಎಷ್ಟು ಹಗುರವಾಗಿ ತಗೊಂಡಿದೆ ಅನ್ನೋದಕ್ಕೆ ತುಂಬ ನೋವಾಗ್ತಾ ಇದೆ. ಯಾಕೆಂತಂದರೆ ನೂರ ಎಂಬತ್ತೇಳು ಕೋಟಿ ರೂಪಾಯಿದು ಯಾರಿಗೆ ತಲುಪಬೇಕಾದದು? ಪರಿಶಿಷ್ಟ ವರ್ಗ ಪರಿಶಿಷ್ಟ ಜಾತಿ ಸಲ್ಲಬೇಕಾದಂಥ ಹಣ, ಅದನ್ನು ಇವ್ರ ದುಡ್ಡನ್ನು ಬಳಸ್ಕೊಂಡಿದ್ದಾರೆ ಅಂತ ಕೇಳಿ ತುಂಬ ನೋವಾಯಿತು. ಇವತ್ತು ಪತ್ರಿಕೆ ಎಲ್ಲ ಪತ್ರಿಕೆಗಳಲ್ಲೂ ನೋಡಿದೆ ನಾನು, ಈ ದುಡ್ಡನ್ನು ಚುನಾವಣೆಯಲ್ಲಿ ಏನು ಏನು ಕುಡಿಯೋದಕ್ಕದು ಮದ್ಯ ಮದ್ಯ ಮದ್ಯವನ್ನು ಖರೀದಿ ಮಾಡೋದಕ್ಕೆ ಬಳಸ್ಕೊಂಡಿದ್ದಾರೆ ಅಂತ ಪತ್ರಿಕೆಗಳೆಲ್ಲ ಓದಿ ತುಂಬ ನೋವಾಯಿತು. ಬಡವರಿಗೆ ತಲುಪಬೇಕಾದಂಥ, ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗ ತಲುಪಬೇಕಾದಂಥ ಹಣ ಅವ್ರ ಮಕ್ಕಳ ವಿದ್ಯಾಭ್ಯಾಸಕ್ಕೋ, ಅವ್ರ ಮನೆಗೋ, ಅವ್ರ ರಸ್ತೆಗೋ, ಶೌಚಾಲಯಗೋ ತಲುಪಬೇಕಾದಂಥ ಹಣ ಈ ರೀತಿ ಮದ್ಯಕ್ಕೆ ಚುನಾವಣೆಗೆ ಕಾಂಗ್ರೆಸ್ನವ್ರು ಬಳಸ್ಕೊಂಡಂಥ ನೀಚತನಕ್ಕೆ ಇಳಿದಿದ್ದಾರೆ ಅಂದರೆ ಇದಕ್ಕಿಂತ ನೀಚತನ ಇನ್ನೆಂದೂ ಇನ್ಯಾವುದೇ ಪಕ್ಷ ಮಾಡಲಿಕ್ಕಿಲ್ಲ. ಅದಕ್ಕೋಸ್ಕರ ನಾನು ರಾಜ್ಯದ ಮುಖ್ಯಮಂತ್ರಿಗಳಿಗೆ ಹೇಳ್ತೇನೆ, ನೀವು ನಂದೇನು ತಪ್ಪಿಲ್ಲ ಅಂತ ಒಂದು ಕಡೆ ಹೇಳ್ತೀರಿ, ಇನ್ನೊಂದು ಕಡೆ ನನ್ನ ಕಮಿಟಿ ನೇಮಕ ಮಾಡಿದ್ದೀರಿ. ಏನೂ ತಪ್ಪಿಲ್ಲ ಅಂದರೆ ಕಮಿಟಿ ಯಾಕೆ ನೇಮಕ ಮಾಡಿದ್ರಿ? ಅದಕ್ಕೋಸ್ಕರ ನಾನು ಮುಖ್ಯಮಂತ್ರಿಗಳಿಗೆ ಪ್ರಾರ್ಥನೆ ಮಾಡೋದು, ನೀವು ಏನು ತಪ್ಪಿಲ್ಲ ಅಂತಂದರೆ ನೀವು ತಕ್ಷಣ ರಾಜೀನಾಮೆ ಕೊಟ್ಟು ಸಿ ಬಿ ಐ ಕೊಟ್ಬಿಡಿ, ಸಿ ಬಿ ಐ ರಿಪೋರ್ಟ್ ಬರುತ್ತೆ. ನಂದು ಒಂದು ಸಣ್ಣ ಹಗರಣ ಸಿಕ್ತು ಅಂತಂತ ಅಂದ್ಕೊಂಡು ಎಷ್ಟು ದೊಡ್ಡ ಮೆರವಣಿಗೆ ಮಾಡಿದ್ರಿ. ಮುಖ್ಯಮಂತ್ರಿ ಆಗಿದ್ದಂಥ ಆಗಿರೋಂಥ ಮುಖ್ಯ ಮಾನ್ಯ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರು, ಇಡೀ ರಾಜ್ಯದಲ್ಲಿ ಈಶ್ವರಪ್ಪ ರಾಜೀನಾಮೆ ಕೊಡಬೇಕು. ನೀವು ಕೇಳೋ ಮುಂಚೆನೇ ನಾನು ರಾಜೀನಾಮೆ ಕೊಟ್ಟೆ. ರಾಜೀನಾಮೆ ಕೊಟ್ಟು ಅದನ್ನು ತನಿಖೆಯಾಗಿ, ತನಿಖೆಯಿಂದ ನಾನು ನಿರ್ದೋಷಿ ಅಂತ ಹೊರಗೆ ಬಂದೆ, ಕ್ಲೀನ್ ಚಿಟ್ ತಗೊಂಡು. ನೀವು ಹಾಗೆ ಬನ್ನಿ, ನೀವು ರಾಜೀನಾಮೆ ಕೊಡಿ, ತನಿಖೆ ಆಗಲಿ, ತನಿಖೆಯಿಂದ ನೀವು ಕ್ಲೀನ್ ಚಿಟ್ ತೊಗೊಂಡು ಹೊರಗಡೆ ಬಂದರೆ ನಾನು ಅದನ್ನು ಸ್ವಾಗತ ಮಾಡ್ತೇನೆ. ಆದರೆ ಆ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದ ದುಡ್ಡು ತಿಂದಿದ್ದೀರಲ್ಲ, ಇದು ಖಂಡಿತ ನಿಮ್ಮ ಮಕ್ಕಳಿಗೆ ಉದ್ಧಾರ ಆಗ್ತಾರೆ ಅಂತ ನನಗೇನೋ ಅನ್ಸಲ್ಲ.
ಸರ್, ಒಂದೇ ಇಲಾಖೆಯಲ್ಲಿ ಹಲವಾರು ಹಲವಾರು ಇಲಾಖೆಯಲ್ಲಿ ಈ ಥರ ಆರೋಪಗಳು ಕೇಳಿ ಬರ್ತಾ ಇದೆ. ಸಿ ಎಂ ಎಸ್ ಮನೆಯವರು ಕೂಡ ಬಂದಿರೋದು ಒಂದು ರೀತಿಯಲ್ಲಿ.
ನಾನು ಅದಕ್ಕೆ ಹೇಳ್ತೀನಲ್ಲ, ನನ್ನ ಹೆಣ್ಮಕ್ಳು ಹೆಸರು ಬರ್ತಿದ್ದಂಗೆ ನನಗೆ ತುಂಬ ಕಣ್ಣಲ್ಲಿ ನೀರು ಬರುತ್ತೆ. ಅವ್ರು ಎಷ್ಟರ ಮಟ್ಟಿಗೆ ಅದ್ರ ಪಾತ್ರ ಇದೆಯೋ ಇಲ್ಲೋ ನನಗಂತೂ ಗೊತ್ತಿಲ್ಲ. ಯಾಕೆಂದರೆ ಮುಖ್ಯಮಂತ್ರಿಯವ್ರ ಮನೆಯವ್ರ ದೇವಸ್ಥಾನಗಳು ಸಾಕಷ್ಟು ಕಡೆ ಹೋಗಿದ್ದು ನಾನು ನೋಡಿದ್ದೇನೆ. ದೇವರು ದಿಂಡ್ರನ್ನ ಕಡೆ ಹೆಚ್ಚಿನ ಗಮನ ಕೊಟ್ಟಿದ್ದು ಗಮನಿಸಿದ್ದೀನಿ ನಾನು. ಅದೇ ರೀತಿ ಭವಾನಿ ರೇವಣ್ಣವರು ಕೂಡ ಸಾಕಷ್ಟು ದೇವರು ದಿಂಡ್ರ ಕಡೆ ಹೆಚ್ಚಿನ ಗಮನ ಕೊಡ್ತಾರೆ. ಆ ಹೆಣ್ಮಕ್ಳನ್ನು ಇವರು ಇವ್ರ ರಾಜಕೀಯ ಚಪ್ ಚಪಲಕ್ಕೆ, ಇವ್ರ ದುಡ್ಡು ಹೊಡೆಯೋದಕ್ಕೆ ಆ ಹೆಣ್ಮಕ್ಳಿಗೆ ದುರುಪಯೋಗ ಮಾಡಿಸ್ಕೊಂಡಿರೋದು ತುಂಬ ಅನ್ಯಾಯ ಇದೆ. ಈ ಕಡೆಯೂ ಕೂಡ ಅವ್ರ ಗಮನ ಹರಿಸ್ಬೇಕು. ಎರಡನೇದು, ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದ ಜೊತೆಗೇನೆ ಮೂಡಾ ಹಗರಣ ಹದಿನಾಲ್ಕು ಸೈಟು ಮುಖ್ಯಮಂತ್ರಿಗಳದು ತಗೊಂಡಿದ್ದಾರೆ ಅಂತಂದರೆ ಇದಕ್ಕಿಂತ ನೀಚತನ ಇನ್ನೊಂದಿಲ್ಲ.
ತನಿಖೆ ಕೊಟ್ಬಿಡಿ, ತನಿಖೆ ಕೊಟ್ಟು ನನಗೇನು ತಪ್ಪಿತಸ್ಥಲ್ಲ ಅಂತ ಹೊರಗಡೆ ಬನ್ನಿ, ಆಗ ನಾವೆಲ್ಲ ಮೆಚ್ತೀವಿ. ಅಲ್ಪಸಂಖ್ಯಾತರ ದುಡ್ಡು ಆ ನಿಯಮ ನಿಯಮದ ದುಡ್ಡು ಹೊಡೆದಿದ್ದಾರೆ, ಅಲ್ಪಸಂಖ್ಯಾತರು ನಿಗಮದ ಹೊಡೆದಿದ್ದಾರೆ, ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗ ಹಿಂದುಳಿದ ವರ್ಗದ್ದು ಹೊಡೆದಿದ್ದಾರೆ. ಸ್ವತಂತ್ರ ಬಂದಾಗಿಂದ ಇವತ್ತಿನ ತನಕ ಕಾಂಗ್ರೆಸ್ ಏನು, ಅಲ್ಪಸಂಖ್ಯಾತರು ಹಿಂದುಳಿದವರು ದಲಿತರು ಉದ್ಧಾರಕರು ನಾವು, ನಮಗೆ ಓಟ್ ಕೊಡಿ ಅಂತ ನೀವು ಹೇಳ್ಕೊಂಡು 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 ಬಂದ್ರಿ. ಈಗ ಹಿಂದುಳಿದವರು ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗ ನಿಮ್ಮಿಂದ ದೂರ ಆಗ್ತಾ ಇದೆ. ಮುಸಲ್ಮಾನರು ಸ್ವಲ್ಪ ಇನ್ನೂ ನಿಮ್ಮ ನಂಬಿದ್ದಾರೆ, ಅವರು ನೀವು ಈ ರೀತಿ ಲೂಟಿ ಹೊಡೆಯೋದ್ರಿಂದ ಇಡೀ ಸಮಾಜ ಈ ಕಾಂಗ್ರೆಸ್ ಪಕ್ಷವನ್ನು ತಿರಸ್ಕಾರ ಮಾಡುತ್ತೆ. ಈ ಎಲ್ಲ ಭ್ರಷ್ಟರು ಕೂಡ ಜೈಲಿಗೆ ಹೋಗ್ತಾರೆ. ಇದ್ರ ನಂಬಿಕೆ ನನಗಿದೆ.